ಸಾಧ್ಯನೇ ಸೂರ್ಯ ಮಾತು ಕೊಟ್ಟ ಮೇಲೆ ಯಾವತ್ತೂ ತಪ್ಸೋದಿಲ್ಲ ಬಂದೇ ಬರ್ತಾರೆ ಅಂತ ನನ್ನ ಅಂತರಾತ್ಮ ಕೂಗಿ ಕೂಗಿ ಹೇಳ್ತಾ ಇದೆ ಸರಿ ಅವ್ರು ಬರೋವರೆಗೂ ಅವ್ರಗೊಂದು ಸರ್ಪ್ರೈಸ್ ಕೊಡೋದಕ್ಕಾಗಿ ಒಂದು ಕವನ ಬರೀತೀನಿ ಬೆಳಕು ನೀಡುವ ಸೂರ್ಯ ಅಜರಾಮರ ಆವಾನಿನಲ್ಲಿ ವಿರಾಜಮಾನ ಬಾಳಲ್ಲಿ ಬೆಳಕು ತುಂಬಿದ ಈ ನನ್ನ ಬಲವಿನ ಸೂರ್ಯದಲ್ಲಿ ನಿಮ್ಮ ಬರುವಿಕೆಯೇ ಎದುರು ನೋಡುತ್ತಿರುವ ಈ ನಿಸರ್ಗದ ಮಡಿಲಲ್ಲಿ ಕಲ್ಲು ಸಕ್ಕರೆಯಂತೆ ಬೆಲ್ಲ ಬೆಳಸಿಯಂತೆ ಮಾವು ಮಲ್ಲಗೆಯಂತೆ ಹಾಲು ಜೇನಿನಂತೆ ನನ್ನೆದೆಯಲ್ಲಿ ಹರಿಸಿದೆ ಸಂತೋಷದ ಹೊನಲು ಈ ಕ್ಷಣದೇ ಬಂದೆ ನಿನ್ನೆದುರಲ್ಲಿ ನಾನು ಇಲ್ಲೇ ಇದ್ದೆ ಹ್ಮ್ ಈ ಬಣ್ಣದ ಉದ್ಯಾನವನಗಳಲ್ಲಿ ಅರಡಿರತಕ್ಕಂತಹ ಈ ಹೂಗಳನ್ನ ಕಣ್ ತುಂಬಿಕೊಳ್ತಾ ಇದ್ದೆ ನೀನು ಕವನ ವಾಸಿಸ್ತಾ ಇದ್ದಲ್ಲ ಆ ಇಂಪಾದ ಧ್ವನಿಯಿಂದ ತೇಲಿ ಬರ್ತಾ ಇರುವ ಕವನ ಹೃದಯ ತುಂಬಿ ಕೇಳ್ತಾ ಇದ್ದೆ ಅಂತೂ ಅಮ್ಮವರು ಕವಯಿತ್ರಿ ಆಗ್ತಾ ಇದ್ದೀರಾ ನಾನು ಹೇಗೆ ಕಾರಣ ಆಗ್ತೀನಿ ನೀವು ಬರಿತಾ ಇದ್ರಲ್ಲ ಆ ಒಂದೊಂದು ಪತ್ರವು ನನಗೆ ಕವನವಿದ್ದಂತೆ ಆ ಪತ್ರ ಓದ್ತಾ ಓದ್ತಾ ಈ ನಿಮ್ಮ ಸವಿ ನೆನಪಲ್ಲೇ ಕಾಲ ಕಳೀತಾ ಇದ್ದೆ ಹೌದಾ ಹಾಗಾದ್ರೆ ಆ ಸವಿ ನೆನಪನ್ನ ಈ ನಿನ್ನ ತುಟಿಯಿಂದ ನಾನು ಸ್ವಲ್ಪ ಹಂಚ್ಬಿಡ್ತೀಯಾ ಏನ್ರಿ ನೀವು ಇಲ್ಲಿ ಅದು ಇಷ್ಟೊತ್ತಲ್ಲಿ ಏನಾಗಿದೆ ಇಲ್ಲಿ ನೋಡಲಿ ಶಾಂತವಾದ ಸ್ಥಳ ಹಕ್ಕಿಗಳ ಚಿಲಿಪಿಲಿ ಕಲರವ ನಿಂತ ಮಾಮರದಿಂದ ಕೋಗಿಲಿಯ ಧ್ವನಿ ಇಂಪಾಗಿ ತೇಲಿ ತೇಲಿ ಬರ್ತಾ ಇದೆ ಜಿಂಕೆಗಳು ಚಿನ್ನಾಟ ಮಾಡ್ತಾ ಇವೆ ನವಿಲುಗಳು ಗರಿಬಿ ನರ್ತನ ಮಾಡ್ತಾ ಇವೆ ನಮ್ಮಿಬ್ಬರ ಪ್ರಣಯಕ್ಕೆ ಇದೇ ಪ್ರಶಾಂತ ಸುಂದರವಾದ ಸ್ಥಳ ಸ್ಥಳಕ್ಕೆ ಈ ನಿಮ್ಮ ವರ್ಣನೆಯನ್ನ ಕೇಳ್ತಾ ಇದ್ರೆ ಬೆಂಕಿಯ ಮುಂದಿರುವ ಬೆಣ್ಣೆ ಕರಗಿದಂತೆ ಕರಗಿ ಹೋಗ್ತೀನಿ ಅಲ್ಲ ಕಡೆ ಬೆಣ್ಣೆ ಕರಗಿದಾಗಲೇ ತಿನ್ನೋದಕ್ಕೆ ಸಿಹಾದ ಶುದ್ಧವಾದ ತುಪ್ಪ ಸಿಗೋದು ಮಗು ಬರ್ತಾ ಅಲ್ಲ ಕಣೆ ನಿನ್ ರಾತ್ರಿನೇ ಮಗುನ ಸ್ಕೂಲ್ ಕಳಿಸ್ತೀನಿ ನಾವು ನಿತ್ಯ ನೀವು ಬಂದಾಗ ಸೇರು ಜಾಗಕ್ಕೆ ಸೇರ್ಬಿಡೋಣ ಅಂತ ಮೆಸೇಜ್ ಕಳಿಸಿ ಈಗ ಇಲ್ಲಿ ಬಂದ್ರೆ ಏನೇನು ನೆಪ ಹೇಳಿ ಆಟ ಆಡಿಸ್ತಾ ಇದೀಯ ನನ್ನ ವರ್ಷದಿಂದ ಸಿಗದೆ ಇರೋ ಈ ನಿಮ್ಮ ಪ್ರೀತಿನಾ ಪ್ರೀತಿನ ಇವತ್ತು ಬಡ್ಡಿ ಸಮೇತ ವಸೂಲಿ ಒನ್ ಮುದಯ್ಯ ಮಾದಿ ನ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಹಾಗೆ

मेजर सूर्या पाकिस्तानी yes, सेना सीमा पर आक्रमण कर रही है युद्ध की आशंका है आपको तुरंत निकल जाना चाहिए और ड्यूटी पर रिपोर्ट करना चाहिए यू हैव बीन मेड द कमांडर ऑफ दिस आर्मी मिशन यू शुड गो इमीडिएटली जय हिंद यस सर जय हिंद जय हिंद क्या के कर्नल नीरू ಎಲ್ಲ ಕೇಳಿಸ್ಕೊಂಡಿಯಲ್ಲ ಹಾರಿ ನಾನು ಹೋಗ್ಬೇಕು ಅಳಬಾರ್ದ ವೀರ ಸೈನಿಕರ ಹೆಂಡತಿಯಾಗಿ ಅಳದ ಅಳಬಾರ ರಜಾ ಹಾಕಿ ಮಕ್ಕಳು ಹೆಂಡತಿ ಜೊತೆ ಖುಷಿಯಾಗಿರ್ಬೇಕು ಅಂತ ನೀವು ಬಂದಾಗ್ಲೆಲ್ಲ ಇದೇ ರೀತಿ ಆಗುತ್ತಲ್ಲ ರೀ ನನ್ನ ದುರ್ದೈವ ಇದು ದುರ್ದೈವ ಅಲ್ಲ ಕಣೆ ನಮ್ಮ ಸುದೈವ ಅಲ್ಲ ಕಣೆ ಈ ಮಿಷನ್ಗೆ ನನ್ನನ್ನೇ ಚೀಫ್ ಕಮಾಂಡರ್ ಮಾಡಿದ್ದಾರೆ ನಮ್ಮ ಆಫೀಸರ್ ಇದು ಅವಕಾಶ ಎಲ್ಲರೂ ಬಾಳಲು ಬರೋದಿಲ್ಲ ಕಣೆ ಈ ಯುದ್ಧದಲ್ಲಿ ನಾನು ಆ ಪಾಕಿಸ್ತಾನಿಗಳನ್ನು ಒದ್ದು ಭಾರತ ಮಾತೆಗೆ ಚೀರ್ತಿನಾ ಎತ್ತಿ ನಾನು ಹೋಗಬೇಕು ಚೆನ್ನ ಅರಿ ನಮ್ಮ ದೇಶನ ಆಕ್ರಮಣ ಮಾಡಿ ನಮ್ಮ ನೆಲನ ಕಬಳಿಸಬೇಕು ಅಂತಿರೋ ಆ ಪಾಕಿಸ್ತಾನಿಗಳು ಸರಿಯಾದ ಭದ್ರತೆಯನ್ನ ರಕ್ಷಣೆಯನ್ನ ಮಾಡ್ಕೊಂಡೇ ಬಂದಿರ್ತಾರೆ ಅಲ್ವಾ ಅದೆಂಥ ರಕ್ಷಣೆ ಭದ್ರತೆಯನ್ನೇ ಮಾಡ್ಕೊಂಡು ಬಂದಿರಲಿ ಅದೆಂತಹ ತಂತ್ರ ಕುತಂತ್ರಗಳನ್ನೇ ಮಾಡಿರಲಿ ಆ ಅಟ್ಟಹಾಸ್ದ ಮೇರಿದಾರ ಬಾಕ್ಯ ತಂಗ ಹುಟ್ಟಡಗಿಸಿ ಮೆಕ್ಕಿನಲ್ಲಿ ತಾಯಿನೆಲ್ಲ ಕೀರ್ತಿನಾ ಹಾಲಗಿಲಿ ಬೇಡ್ರ ಈ ಹುಲಿನ ಯತಿ ತೋರಿಸ್ತೇನೆ ಅರಿ ಶಾಲೆ ಹತ್ರ ಹೋಗಿ ಮಗುನೂ ಮಾತಾಡ್ಸ್ಕೊಂಡು ಹೋಗ್ಬೋದಿತ್ತಲ್ಲ ಬೇಡ ಕಣೆ ಈಗ ಹೋದ್ರೆ ಮಹೇಂದ್ರ ತುಂಬ ಹಠ ಮಾಡ್ತಾನೆ ನನ್ನ ಮತ್ತೆ ಹೋಗೋದಕ್ಕೆ ಸಮಯ ಆಗ್ಬಿಡುತ್ತೆ ಮೇಲಾಗಿ ಸ್ಕೂಲ್ ನಡೆಯೋ ಸಮಯ ನಾವು ಹೋಗಿ ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಲ್ವಾ ನಿಜ ರೀ ನಿಮ್ಮ ಮಾತು ರೀ ಹೇಗೋ ನೀವು ಯುದ್ಧಕ್ಕೆ ಹೋಗ್ತಾ ಇದ್ದೀರಾ ಯುದ್ಧಕ್ಕೆ ಹೋಗ್ತಾ ಇರೋ ಏನ ಗಂಡ ಜಯಶಾಲಿಯಾಗಿ ಬರಲಿ ಅಂತ ನಿಮ್ಮನ್ನ ಸಂತೋಷದಿಂದ ಆರ್ತಿ ಮಾಡಿ ಬೀಳ್ಕೊಡ್ತೀನಿ ಸ್ವಲ್ಪ ಹೊತ್ತು ಎದ್ದಕ್ಕೆ ಹೋಗ್ತಾ ಇದ್ದೀರಾ ಆದರೂ ಒಂದು ಮಾತು ಏನು ನನ್ನ ಗಂಡ ಯಾವತ್ತು ಜಯಶಾಲಿಯಾಗಿ ಬರ್ತಾರೆ ನನಗೆ ಗೊತ್ತು ಜಾಗ್ರತೆ ಸುಮತಿ ಯುದ್ಧ ಅಂದಮೇಲೆ ಸೋಲು ಗೆಲುವು ಸಾವು ನೋವು ಎಲ್ಲ ಇರೋದೇ ఈ బ చీఫ్ కమాండర్ గత స్వాతంత్ర పూర్వీ దేశ కిచ్చు హలగలి ఈ హలి పేడర మణి హులి పాడతాను ఇది సాధ్య సుమతి नान गेतो, त्रिवेदी न तुझने ये ठीर देरी, सत्त्व हुदात माद्रे, राक्तर तुझने ये पार्टी वशर में ले वंद देर देरी, वंद मात सत्या, ये पुण्य भव्य मंजूर लगे, ये पुण्य भव्य मंजूर घोटर तक ताई हाला कली अहुली, ये हाला कलीगे

ನಿನ್ನ ಅಂಗ ಸೌಂದರ್ಯವನ್ನು ಎಷ್ಟು ನಾನು ಹೊರಡಿಸಲು ಕಡಿಮೆ ಚಿನ್ನ ಕೆಂಗುಲಾಬಿ ಎಂದು ಕಂಗುಳಿಸುವ ನಿನ್ನ ಕೆಂದು ಮುಂಗ್ಳು ತುಂಬಿ ನಗುತ್ತಿರುವ ನಿನ್ನ ಕೇಶರಾಶಿ ವಾವ್ ಪರ್ವತದ ನೆತ್ತೆಯ ತುದಿಯಿಂದ ಹರಿತಿರುವ ಜರಿಯಂತೆ ನಿನ್ನ ಬಳಕುವ ಸ್ವಂಟ ಮಂದವಾದ ಮಂದವಾದ ಇಪ್ಪಣೆಯಲ್ಲಿ ಬೆಳಗುವ ಸೂರ್ಯನಂತೆ ಕಾಣುವ ನಿನ್ನ ಮೈ ಕಾಂತಿಯನ್ನು ನೋಡಿ ನನ್ನ ಕಣ್ಣ ರೆಪ್ಪೆಗಳನ್ನು ನಿನ್ನ ಬಿಜಿದಪ್ಪಿ ಮುದ್ದಿರಬೇಕೆನಿಸುತ್ತದೆ ಚಿನ್ನ ನೀನಿಡುವ ಹೆಜ್ಜೆ ಏನಾದಕ್ಕೆ ನನ್ನೆಲೆಯ ಬಾಗಿಲಿ ತೆಗೆದುಕೊಳ್ಳುತ್ತೆ ನೀನು ನನ್ನವಳಾಗಬೇಕೆಂದು ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನಿಸದೆ ಈ ರಸ ತುಟಿಗಳಿಂದ ಚಿನ್ನ ಕಗಲದ ನಕ್ಷತ್ರಗಳನ್ನೇ ಶಬ್ದಗಳನ್ನಾಗಿ ಮಾಡಿಕೊಂಡು ಮುಗಿಲೆಣ್ಣೆ ಹಾಡಿಯನ್ನಾಕಿ ಮಾಡಿ ಕಲ್ಪನೆಯ ಲೋಕದಲ್ಲಿ ಮುಗಿ ಬಗೆ ಬಗೆಯ ಹೂಗಳನ್ನ ಕೂಡಿಸಿ ತರ ತರದ ಕಥೆಗಳಿಂದ ಸೃಷ್ಟಿಸುವ ಮಾಂತ್ರಿಕನೆಂದರೆ ಕವಿ ಆ ಕವಿಯ ರೀತಿ ಕಲ್ಪನೆಯ ಲೋಕದಲ್ಲಿ ನಡೆಸಿ ನಾವಿಬ್ಬರು ಪ್ರೀತಿ ಪ್ರೇಮ ಎಷ್ಟು ದಿನ ಬೆಳ್ಳಕ್ಕೆ ಪಕ್ಷಿಗಳಂತೆ ಬಾನಂಕಳದಲ್ಲಿ ನೆಲೆದಾಡೋದು ಯಾಕೆ ವಿಚಾರ ಮಾಡ್ತೀಯ ಊರ್ ಬಿಟ್ಟು ಲಾಂಗ್ ಡ್ರೈವ್ ಬಂದಿದೀವಿ ಇವತ್ತು ಡಾಮ್ ಡೂಮ್ ಅಂತ ರಜಿಸ್ಟರ್ ಮದುವೆ ಮಾಡಿಕೊಂಡು ಲಾಜ್ನಲ್ಲಿ ಪ್ರಥಮ ರಾತ್ರಿ ಮುಗಿಸೋದು ಹೋಗೋಣ ಏನಂತೀಯ ಓಕೆ ಡಾರ್ಲಿಂಗ್ ಆನ್ ಲೆಟ್ಸ್ ಗೋ